ತಾಲೂಕು ಬಬಲೇಶ್ವರ, ಜಿಲ್ಲಾ ಬಬಲೇಶ್ವರ, ಸುತಗುಂಡಿ ಎಂಬ ಗ್ರಾಮದಲ್ಲಿದ್ದೇವೆ. ನಮ್ಮ ವಿವಾ ಕಿಸಾನ್ ಬ್ರ್ಯಾಂಡ್ಗಳಾದ ಕಿಸಾನ್ ಗ್ರೋತ್, ಕಿಸಾನ್ ಡೆವಲಪರ್ ಅನ್ನು ಈ ಕಬ್ಬಿಗೆ ಬಿಡಿಸಿದ್ದೇವೆ. ಈಗ ರೈತರಿಂದ ಮಾಹಿತಿ ಕೇಳೋಣ ಬನ್ನಿ. ಮಲಕ ನಮಸ್ಕಾರ ರೀ.
ನಮಸ್ಕಾರ ರೀ.
ಹೆಸರು ರೀ?
ಜಗದೀಶ್ ಕಣಬೂರ್ ರೀ.
ಯಾವ್ದು?
ಸುತ್ಕೊಂಡ್ರಿ.
ಈ ಕಬ್ಬಿಗೆ ಏನೇನು ಮಾಡಿರಿ ಮಲಕ್ರ?
ಈಗ ಒಟ್ಟ ಒಂದೇ ಬಿಟ್ಟಿವಿ, ಒಂದೇ ರೋಜ್ ಬಿಟ್ಟಿವಿ ನೋಡ್ರಿ ಒಟ್ಟು.
ಒಂದು ಬಿಟ್ರಿ.
ಹ್ಞೂ.
ಅಂದ್ರೆ ಈಗ ಮರಿ ಸಂಖ್ಯೆ ಹೆಂಗೆ ನಿಮ್ಗೆ ಹೆಂಗೆ ಅನ್ಸಿತ್ತು ಮಲಕ್ರ ಇದು?
ಈಗೆಲ್ಲ ಬೇಷ್ ಅನ್ಸೈತ್ರಿ. ಮತ್ತು ನೀವು ಒಮ್ಮೆ ಇದು ಮಾಡಿಲ್ಲ. ಈಗ ಒಮ್ಮೆ ಒಂದು ಗೊಬ್ಬರನೂ ಹೋಗುದಿಲ್ಲ, ಏನೂ ಹೋಗುದಿಲ್ಲ ರೀ ಒಟ್ಟ.
ಅಂದ್ರೆ ಹಾಂ ರೀ. ಅಂದ್ರೆ ಯಾವುದೇ ಕೆಮಿಕಲ್ ಗೊಬ್ಬರ ಹೋಗ್ತಿಲ್ಲ.
ಒಟ್ಟ.
ಒಟ್ಟು ಇದು ನಾವು ಕೊಟ್ಟಿದ್ದ ಕಿಸಾನ್ ಗ್ರೋತ್, ಕಿಸಾನ್ ಡೆವಲಪರ್ ಇವು ಒಂದು ಸ್ವಲ್ಪ ಬಿಟ್ಟಿರಿ.
ಹ್ಞೂ. ಇದು ಒಂದು ಒಂದೇ ಸಟ್ ಬಿಟ್ಟಿವಿ ಒಟ್ಟು.
ಟೋಟಲ್ ಎಷ್ಟು ಎಕರೆ ಮಾಡಿರಿ ಮಲಕ್ರ?
ಎರಡು ಎಕರೆ ಮಾಡೀವಿ ರೀ.
ಎರಡು ಎಕರೆ ರೀ.
ಹ್ಞೂ.
ನಿಮ್ಗೆ ಯಾರು ಹೇಳ್ರಿ?
ಶ್ರೀಶೈಲ ಬೆಳಗಲಿ ರೀ.
ಅಂದ್ರೆ ಈಗ ನಿಮ್ಗೆ ಮೊದಲಿಗೆ ಕೆಮಿಕಲ್ ಉಗಿತ ಮತ್ತು ಈಗ ಹೆಂಗೆ ಫರ್ಕ್ ಅಂತ ಏನು ಅನ್ಸೈತಿ?
ಈಗೆಲ್ಲ ಬೇಷ್ ಮರಿನೂ ಬೆಳೈತ್ರಿ, ಇದು ಏನೂ ಆಗೈತೆ ರೀ ಒಟ್ಟು.
ಅಂದ್ರೆ ಈಗ ಇಷ್ಟ ಆಗಲಿ ನೀವು ಮೊದಲು ಖರ್ಚು ಎಷ್ಟು ಮಾಡ್ತಿದ್ರಿ ಮಲಕ್ರ?
ಖರ್ಚು ಭಾಳ ಆಕೈತೆ ರೀ, ಅದೇನು ಲೆಕ್ಕ ಇಲ್ಲ ರೀ ನಮಗೆ ಅದು ಮಾಡೋದು.
ಅಂದ್ರೆ ಈ ಸದ್ಯದಾಗ ಇಲ್ಲಿ ಎಲ್ಲರಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಮಾಡ್ರಿ ಮಾಡ್ರಿ, ಚಲೋ ಆಕತಿ, ಇಳುವರಿ ಹೆಚ್ಚಿನ ಇಳುವರಿ ಐತಿ.
ನಾವು ಈಗ ಮಾಡ್ರಿ ಅಂತ ಹೇಳ್ತೇನೆ ರೀ ಹಳೆ. ಹ್ಞೂ. ಚಲೋ ಆಕೈತಿ, ಇಳುವರಿ ಹೆಚ್ಚು ಬರ್ತೈತಿ ಅಂತೇಳಿ.
ಆಯ್ತು ರೀ, ನಮಸ್ಕಾರ.
ಹ್ಞೂ.
ಹತ್ತು ದಿನ ಆಗಿತ್ತು ನೋಡ್ರಿ ಮಲಕ್. ನೋಡ್ರಿ ಫ್ರೆಂಡ್ಸ್, ಈಗ ಹೆಂಗೆ ಅನ್ಸದ ನೀವು ಹೇಳ್ರಿ.
ಹ್ಞೂ. ಒಟ್ಟ ಇಲ್ಲ ಮಾಮ, ಈ ಎಂಡ ಇನ್ನು ಏನು ಅದನ್ನ ನಿಂದ ನೋಡಿದ ಕಬ್ಬು ಒಟ್ಟ ಭಾಳ ಫರಕ್ ಮಾಡ್ತಾನೆ.
ಎಲ್ಲರೂ ನಮ್ಮ ವಿವಾ ಕಿಸಾನ್ ಪ್ರಾಡಕ್ಟ್ ಆದ ಕಿಂಗ್ ಕಿಸಾನ್ ಡೆವಲಪರ್ ಗ್ರೋತನ್ನು ಬೆಳೆಸಿ ಹೆಚ್ಚು ಕಡಿಮೆ ಖರ್ಚು ಹೆಚ್ಚು ಇಳುವರಿಯನ್ನು ಉಪಯೋಗಿಸ್ಕೊಳ್ಳಿ.
ಅದ ನೀರು ಅದ ಅಲ್ಲಿ.